ಇದೇ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತುಮಕೂರಿನಲ್ಲೂ ಕೂಡ ಶೋಧ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ ಎನ್ಐಎ ಅಧಿಕಾರಿಗಳು. ತುಮಕೂರಿನ ಮೂಲಕ ಬಳ್ಳಾರಿ ಬಸ್ ನಿಲ್ದಾಣಕ್ಕೆ ಆತ ಹೋಗಿದ್ದಾನೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಆರೋಪಿಯ ಪತ್ತೆಗೆ ತುಮಕೂರಿನಲ್ಲೂ ಕೂಡ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ತುಮಕೂರಿನ ಸಿಸಿ ಕ್ಯಾಮೆರಾವನ್ನ ಪರಿಶೀಲನೆ ಮಾಡ್ತಿದ್ದಾರೆ ಪೊಲೀಸರು. ಮಾರ್ಚ್ ಒಂದನೇ ತಾರೀಕಿನಂದು ಒಂಬತ್ತು ಮೂವತ್ತಕ್ಕೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ತುಮಕೂರಿನಿಂದ ಬೇರೆಡೆ ಪ್ರಯಾಣ ಬೆಳೆಸಿದ್ದಾನೆ. ಬೆಂಗಳೂರು ತುಮಕೂರು ಪೊಲೀಸರು ಪರಿಶೀಲನೆ ನಡೆಸ್ತಾ ಇದ್ದಾರೆ. Tumakuru railway station, bus stand ಸೇರಿ ಹಲವು ಕಡೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಒಂದಷ್ಟು ಕಡೆಗಳಲ್ಲಿ ಈತ ಇದ್ದಂತಹ ಕುರುಹುಗಳು ಲಭ್ಯ ಆಗಿದೆ. ಸಿಸಿಟಿವಿ ಕ್ಯಾಮ್ರಾದಲ್ಲಿ ಶಂಕೆ ವ್ಯಕ್ತವಾಗಿದೆ ಈತ ಇಲ್ಲಿ ಇದ್ದ ಅಂತ. ಆರೋಪಿಗಾಗಿ ತುಮಕೂರಿನಲ್ಲಿ ನಿನ್ನೆ ಇಡೀ ಪೊಲೀಸರು ಶೋಧ ಕಾರ್ಯಾಚರಣೆಯನ್ನ ಮುಂದುವರೆಸಿದ್ರು. ಬೆಂಗಳೂರಿನಿಂದ ಬಂದಿದ್ದಂತಹ ಪೊಲೀಸರು ಅದ್ರ ಜೊತೆಗೆ ತುಮಕೂರು ಜಿಲ್ಲೆಯ ಪೊಲೀಸರು ಜಂಟಿಯಾಗಿ ಹುಡುಕಾಟವನ್ನ ನಡೆಸಿದ್ರು. ತುಮಕೂರಿನ ರೈಲ್ವೆ ಸ್ಟೇಷನ್ ಆಗಿರಬಹುದು, K S R T C bus stand ಆಗಿರಬಹುದು, ಇನ್ನು ಅಲ್ಲಿ ಮಹಾನಗರ ಪಾಲಿಕೆ ಆವರಣ, ಅಲ್ಲಿ ಸುತ್ತಮುತ್ತ ಇರುವಂತಹ ಏರಿಯಾಗಳು, ಮಂಡಿಪೇಟೆ ಸೇರಿದಂತೆ ನಗರದ ವಿವಿಧೆಡೆಯಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ ತುಮಕೂರಿನ ಪೊಲೀಸರು. ಇನ್ನು ಬೆಂಗಳೂರು ಪೊಲೀಸರಿಂದ ತುಮಕೂರಿನಲ್ಲಿ ತಲಾಶ್ ಏನು ನಡೀತಾ ಇದೆ. ನಿನ್ನೆಯಿಂದಲೂ ಕೂಡ ಈ ತಲಾಶ್ ನಡೀತಾ ಇದೆ. ಸುಮಾರು ಇಪ್ಪತ್ತೆಂಟು ವಾಹನಗಳಲ್ಲಿ ಆಗಮಿಸಿದ್ರು ಪೊಲೀಸರು, ಎನ್ಐಎ ಅಧಿಕಾರಿಗಳು, ಪೊಲೀಸರು. ಇಬ್ಬರು ಡಿಸಿಪಿ ನೇತೃತ್ವದಲ್ಲಿ ಗಲ್ಲಿ ಗಲ್ಲಿ ಹುಡುಕಿದ್ದಾರೆ ಎಲ್ಲಿ ಸಿಗಬಹುದು ಅಂತೇಳಿ. ಬೆಂಗಳೂರಿನ ಪೊಲೀಸರ ಜೊತೆಗೆ ಎನ್ಐಎ ಟೀಮ್ ಕೂಡ ಜಾಯ್ನ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗಾಗಿ ವಿವಿಧೆಡೆಯಲ್ಲಿ ಇಪ್ಪತ್ತೆಂಟು ವಾಹನಗಳಲ್ಲಿ ಸರ್ಚ್ ಮಾಡ್ತಾ ಇದ್ದಾರೆ ಪೊಲೀಸರು. ಇಬ್ಬರು ಡಿಸಿಪಿ ನೇತೃತ್ವದಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಸರ್ಚಿಂಗ್ ನಡೆಸ್ತಾ ಇದ್ದಾರೆ. ಎನ್ಐಎ ಟೀಮ್ ಜೊತೆಯಲ್ಲಿ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ. ತುಮಕೂರಿನ S P Ashok K B, D Y S P Chandrashekhar ಸೇರಿದಂತೆ ಹಲವು ಅಧಿಕಾರಿಗಳು ತಲಾಶ್ ನಡೆಸ್ತಾ ಇದ್ದಾರೆ. ನಿನ್ನೆ ಇಡೀ ದಿನ ಈ ಕಾರ್ಯಾಚರಣೆ ಮುಂದುವರೆದಿದೆ. ರೈಲ್ವೆ ಸ್ಟೇಷನ್, ಮಹಾನಗರ ಪಾಲಿಕೆಯ ಪೊಲೀಸ್ ಕಂಟ್ರೋಲ್ ರೂಮ್ ಸೇರಿದಂತೆ ನಗರದಲ್ಲಿರುವಂತಹ ಸಿಸಿ ಕ್ಯಾಮೆರಾಗಳ ದೃಶ್ಯವನ್ನ ಕೂಡ ಪರಿಶೀಲನೆ ನಡೆಸಿದ್ದಾರೆ. ಶಂಕಿತ ಬಾಂಬರ್ ಮಾರ್ಚ್ ಒಂದನೇ ತಾರೀಕಿನಂದು ತುಮಕೂರಿನಲ್ಲಿ ಓಡಾಡಿದ್ದಾನೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಯೋಗೇಶ್, ನೋಡ್ತಾ ಇದ್ದೀವಿ ನಿನ್ನೆಯಿಂದಲೂ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡವ್ರ ರೀತಿ ಹುಡುಕಾಟ ನಡೆಸ್ತಾ ಇದ್ದಾರೆ ತುಮಕೂರಿನಲ್ಲಿ. ಯಾಕಂದ್ರೆ ಆತ ತುಮಕೂರಿನಲ್ಲಿ ಇದ್ದ ಅನ್ನುವಂಥ ಸುಳಿವು ಸಿಕ್ಕಿದೆ. ತುಮಕೂರಿನ ಮೂಲಕನೇ ಬಳ್ಳಾರಿ ಅಥವಾ ಮತ್ತೊಂದು ಕಡೆ ಹೋಗಿದ್ದಾನೆ ಅನ್ನುವಂಥ ಒಂದು ಮಾಹಿತಿ ಕೂಡ ಲಭ್ಯ ಆಗಿದೆ. ಸೊ ತುಮಕೂರಿನಲ್ಲಿ ನಿನ್ನೆ ಇಡೀ ಶೋಧ ಕಾರ್ಯಾಚರಣೆ ಮಾಡಿದ್ದಾರೆ. ಸೊ ಇವತ್ತು ಕೂಡ ಮುಂದುವರಿಸ್ತಾ ಇದ್ದಾರಾ ಪರಿಶೀಲನೆಯನ್ನ? ಮಾಹಿತಿ ನೋಡೋದಾದ್ರೆ
ಶಿಲ್ಪ, ಈಗಾಗಲೇ ಏನು ಕ- ನಿನ್ನೆ ಸಂಜೆಯಿಂದ ಇಡೀ ತುಮಕೂರು ನಗರವನ್ನ ಒಂದು ಸಾರಿ ಜಾಲಾಡಿದ್ದಾರೆ. ಯಾಕಂದ್ರೆ ಪ್ರತಿ ಹಂತದ ಸಿಸಿ ಕ್ಯಾಮೆರಾಗಳು ಮತ್ತೆ ಎಲ್ಲೆಲ್ಲಿ ಈ ತರದೊಂದು ಆ, ಆ, ಜಾಗ ಇದೆ ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಮತ್ತೆ ಬೆ- ಆ, ರೈಲ್ವೆ ನಿಲ್ದಾಣದಿಂದ ಬೆ- ಆ, ಆ, ಬಸ್ ನಿಲ್ದಾಣ, ಹೀಗೆ ಹಲವು ಭಾಗಗಳಲ್ಲಿ ಆಯಾಮಗಳಲ್ಲಿ ಆ ಸ್ಥಳೀಯ ಪೊಲೀಸರ ಸಹಾಯದ ಎನ್ ಐ ಟೀಮ್ ಮತ್ತೆ ಈ ಒಂದು ಇಡೀ ಆ, ಪ- ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಹುಡುಕಾಟವನ್ನು ನಡೆಸಿದ್ದಾರೆ. ಈ ಈ ಸಂಬಂಧಪಟ್ಟಂಗೆ ಎಲ್ಲಾ ಸಿಸಿ ಕ್ಯಾಮೆರಾಗಳ ಆ, ಪರಿಶೀಲನೆ ಕೂಡ ಮಾಡ್ ಮಾಡಲಾಗಿದೆ. ಮತ್ತೆ ಏನು ಇಲ್ಲಿಂದ ಏನೋ ಬೇರೆ ಕಡೆ ಹೋಗಿರೋ ಸಾಧ್ಯತೆ ಕೂಡ ಇದೆ ಅನ್ನೋ ಅನ್ನೋ ಆ ನಿಟ್ಟಿನಲ್ಲೂ ಕೂಡ ಆ ತನಿಖೆಗೆ ಮತ್ತೆ ಮುನ್- ಮುಂದುವರಿಸಿದ್ದಾರೆ. ಮತ್ತೆ ಈಗಾಗಲೇ ಬಳ್ಳಾರಿ ಕಡೆ ಹೋಗಿರ್ಬೋದು ಅನ್ನೋ ಮಾತುಗಳು ಕೇಳಿ ಬಂದಿರೋದ್ರಿಂದ ಅಲ್ಲೂ ಅಲ್ಲೂ ಕೂಡ ಒಂದಷ್ಟು ಪೊಲೀಸರು ಆ ಪ- ಪರಿಶೀಲನೆ ತೊಡ್ಕೊಂಡಿದ್ದಾರೆ. ಅದೇ ಇಲ್ಲಿ ತುಮಕೂರಲ್ಲಿ ಇದ್ದಂತ ಎಸ್ ಪಿ ಮತ್ತೆ ಡಿ ಎಸ್ ಪಿ ಚಂದ್ರಶೇಖರ್ ಸೇರಿದಂತೆ ಹಲವರು ಕೂಡ ಆ ಟೀಮ್ಗೆ ಒಂದು ಬೆಂಬಲವಾಗಿ ನಿಂತು ಆ, ಪ್ರತಿ ಹಂತದಲ್ಲೂ ಮಾಡ್ತಾರೆ. ಅಂದ್ರೆ ಇಲ್ಲಿರ್ತಕ್ಕಂಥ ಕೆಲವು ಸೂಕ್ಷ್ಮ ಪ್ರದೇಶಗಳೇನಿದೆ ಅಲ್ಲೂ ಕೂಡ ಒಂದಷ್ಟು ಮನೆಗಳು ಮತ್ತೆ ವಿವಿಧ ಆ, ಜನರನ್ನ ಮಾತಾಡ್ಸೋ ಪ್ರಯತ್ನ ಮಾಡಿದ್ದಾರೆ. ಮತ್ತೆ ಅವರಿಂದ ಒಂದಷ್ಟು ಮಾಹಿತಿ ಕಲೆ ಹಾಕೋ ಪ್ರಯತ್ನ ಕೂಡ ಮಾಡಿದ್ದಾರೆ. ಒಟ್ಟಲ್ಲಿ ಒಂದನೇ ತಾರೀಕು ಘಟನೆ ಆದ ನಂತರ ಏನು ಆ, ತುಮಕೂರಲ್ಲಿ ಒಂದ್ ಸ್ವಲ್ಪ ಹೊತ್ತು ಇದ್ದು ಆ- ಅಲ್ಲಿಂದ ಹೋಗಿದೆ ಅನ್ನೋದು ಅಷ್ಟೇ ಗೊತ್ತಾಗಿದೆ. ಈಗ ಪೊಲೀಸರು ಇವತ್ತು ಕೂಡ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಇವತ್ತು ಕೂಡ ವಿವಿಧ ಆಯಾಮಗಳಲ್ಲಿ ನಗರದ ಎಲ್ಲಾ ಸಿಸಿ ಕ್ಯಾಮೆರಾಗಳು ಮತ್ತು ನಗರದಿಂದ ಹೊರಗೆ ಹೋದಂತ ಸಿಸಿ ಕ್ಯಾಮೆರಾಗಳು ಮತ್ತೆ ವಿವಿಧ ಮಾದರಿಯನ್ನ ಅವರು ಸಂಗ್ರಹಿಸಿ ಈಗಾಗಲೇ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಇನ್ನು ಈ ಇವತ್ತು ಸಂಜೆವರೆಗೂ ಕೂಡ ಈ ಒಂದು ಕಾರ್ಯಾಚರಣೆ ನಡೆಯುತ್ತೆ ಅಂತ ಗೊತ್ತಾಗ್ತಿದೆ.
ಓಕೆ, ಧನ್ಯವಾದ ಯೋಗೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.